Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ welcome and welcome back. ನಿಮ್ಮ person real true deep feelings ಈ ಸಮಯದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಪ್ರೀತಿ ನಿಮ್ಮ ಮತ್ತು ಅವರ ಮಧ್ಯ ಏನಿದೆ ಮತ್ತು ಅವರ ಟ್ರೂ ಡೀಪ್ ಫೀಲಿಂಗ್ಸ್ ಈ ಪ್ರೀತಿಯಲ್ಲಿ ಏನಿದೆ ನೋಡೋಣ. Thank you universe. ತುಂಬ ದಿನ ಆಯಿತು ಅನ್ಸತ್ತೆ ನೀವು ಡೀಪ್ ಕಾನ್ವರ್ಸೇಷನ್ ಮಾಡಿ, ಅಂದರೆ ಒಬ್ರಿಗೊಬ್ರು ಮನಸ್ಸು ಬಿಚ್ಚಿ ಮಾತಾಡಿ ತುಂಬ ದಿನ ಆಗಿದೆ ಅಂತ ಅನ್ನಿಸ್ತಾ ಇದೆ. ಏನಾಗಿದೆ ಅಂದರೆ ನಿಮ್ಮ ಮಧ್ಯೆ ಕಾನ್ವರ್ಸೇಷನ್ ಎಸ್ ನೋ, ಊಟ ಆಯಿತು, ಏನು ಮಾಡ್ತಿದ್ಯಾ, ವೆರಿ ಲಿಟಲ್ ಶಾರ್ಟ್ ಕಾನ್ವರ್ಸೇಷನಲ್ಲಿ ಎಂಡ್ ಆಗ್ತಾ ಇದೆ. ನಿಮ್ಮ ಪ್ರೀತಿಯಲ್ಲಿ ಅವರು ಮನಸ್ಸು ಬಿಚ್ಚಿ ಮಾತಾಡ್ತಾ ಇಲ್ಲ. It's very clear, ನೋಡ್ಬೋದು ಇಲ್ಲಿ ನೀವು, ಅಂದರೆ ಬಿಗ್ ಡಾಟ್ ಬಿದ್ದಿರುವಂಥದ್ದು. ಸೊ ಈ ಪ್ರೀತಿಯಲ್ಲಿ ಮುಂಚೆ ತುಂಬಾ ಮನಸ್ಸು ಬಿಚ್ಚಿ ಮಾತಾಡ್ತಿದ್ದಂಥ ವ್ಯಕ್ತಿ ಈಗ ಯಾಕೋ ರಿಸರ್ವ್ ಆಗಿದ್ದಾರೆ. ಅಂದರೆ ಇಷ್ಟೇ ನಿನಗೆ ಗೊತ್ತಾಗಬೇಕು ಅನ್ನುವಂಥ ರೀತಿಯಲ್ಲಿ ಅವರು ಕೆಲವೊಂದು ವಿಷಯಗಳನ್ನು ಹೇಳ್ತಾ ಇದ್ದಾರೆ. ಇಷ್ಟೇ ನಿನಗೆ ಗೊತ್ತಾಗಬೇಕು, ಬೇರೆದೆಲ್ಲ ನೀನು ತಿಳ್ಕೊಬಾರ್ದು ಅನ್ನೋ ರೀತಿಯಲ್ಲಿ ಒಂದಷ್ಟು ವಿಷಯಗಳು ನಿಮಗೂ ಸಹ ಗೊತ್ತಾಗಿದೆ ಮೂರನೇ ವ್ಯಕ್ತಿಯಿಂದ ಇವ್ರ ಜೀವನದಲ್ಲಿ ಏನಾಗ್ತಿದೆಯೋ ಅದು. ಆದರೆ ಇವ್ರನ್ನ ಕೇಳೋವಾಗ ಇವರು ಅದರಲ್ಲಿ ಕ್ಲಾರಿಟಿನ ಕೊಡ್ತಾ ಇಲ್ಲ. ತುಂಬ ಸತಿ ಇವರು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿರೋದಿದೆ, ಒಂದಷ್ಟು ವಿಷಯಗಳನ್ನು ನೀನು ಕೇಳಬೇಡ, ನೀನು ಅದನ್ನೆಲ್ಲ ಮರ್ತು ಬಿಡು, ನೀನು ಈ ರೀತಿ ಯಾಕೆ ಯೋಚನೆ ಮಾಡ್ತೀಯಾ ಅಂತೆಲ್ಲ. ಬಟ್ ಈ ವ್ಯಕ್ತಿಯ ಬಿಹೇವಿಯರ್, ಈ ವ್ಯಕ್ತಿಯ ಒಂದು ನಡ್ಕೊಳ್ತಾ ಇರುವಂಥ ರೀತಿ ಏನಿದೆಯೋ ಅದು ನಿಮ್ಮನ್ನು ಸಾಕಷ್ಟು ಕನ್ಫ್ಯೂಷನ್ಗೆ ಈಡು ಮಾಡಿದೆ. ಮೊದಲೆಲ್ಲ ಇವರು ಮನಸ್ಸು ಬಿಚ್ಚಿ ಮಾತಾಡ್ತಾಯಿದ್ರು, ನೀವು ಕೇಳೋದಕ್ಕಿಂತ ಮುಂಚೆನೇ ಅವರು ನಿಮಗೆ ಎಲ್ಲ ವಿಷಯಗಳನ್ನು ತಿಳಿಸ್ತಾಯಿದ್ರು, ಹೇಳ್ತಾಯಿದ್ರು, ಹೇಳ್ಕೊತಾ ಇದ್ರು. ಈಗ ಬರ್ತಾ ಬರ್ತಾ ಆ ಒಂದು ವಿಶ್ವಾಸ ಇಲ್ಲ ಅಂತ ಅನ್ನಿಸ್ತಾ ಇದೆ.
Number thirteen, number seventeen, number two, number one, number seven, number eleven apt ಆಗಿ ಇದೆ. ನಂಬರ್ ಸಿಕ್ಸ್, ನಂಬರ್ ತ್ರೀ ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ಡೇಟ್ ಆಫ್ ಬರ್ತಲ್ಲಿ ಬರ್ತಿರಬಹುದು ಈ ನಂಬರ್ಸ್. ಅವರು ಹಳೆಯ ಕನೆಕ್ಷನ್, ಮೇ ಬಿ ಹಳೆಯ friend, school friend, college friend ಯಾರೋ ಒಬ್ಬರ ಜೊತೆಗೆ ಮತ್ತೆ ಫ್ರೆಂಡ್ಶಿಪ್ ಮಾಡಿರುವಂಥದ್ದು, ಅಥವಾ ಏನಂತಾರೆ ರಿಯೂನಿಯನ್ ಟೈಪ್ಸ್ ಮೀಟ್ ಆಗಿರುವಂಥದ್ದು, ಇಬ್ಬರ ಮಧ್ಯ ಮತ್ತೆ ಒಳ್ಳೆಯ ಗೆಳೆತನ ಬೆಳೆದಿರುವಂಥದ್ದು. ಇದೆಲ್ಲೋ ನಿಮ್ಮ ಪ್ರೀತಿಗೆ ಎಫೆಕ್ಟ್ ಆಗ್ತಿದೆಯಾ? ಯಾಕಂದರೆ ಈ ವ್ಯಕ್ತಿ ಸದ್ಯಕ್ಕೆ ಆ ಫ್ರೆಂಡ್ಶಿಪ್ ಅನ್ನುವಂಥದ್ದು ಅಥವಾ ಹಳೆಯ ಕನೆಕ್ಷನ್ ಅನ್ನುವಂಥದ್ದು ಇದರಲ್ಲಿನೇ ಸ್ವಲ್ಪ ಜಾಸ್ತಿ ಸಮಯ ಕೊಡ್ತಿದ್ದಾರೆ. ನೀವು ಮತ್ತು ಇವರು ಸಾಕಷ್ಟು ಪ್ಲ್ಯಾನ್ಸ್ ಏನೋ ಮಾಡಿದ್ದೀರಾ ಟ್ರಾವೆಲ್ ಮಾಡಬೇಕು ಅಂತ, ಆದರೆ ಈ ವ್ಯಕ್ತಿಗೆ ಸಮಯ ಸಾಕಾಗ್ತಾ ಇಲ್ಲ. ಮುಂಚೆ ಎಲ್ಲ you are the family ಅಂತ ಹೇಳ್ತಿದ್ದಂತಹ ವ್ಯಕ್ತಿ ಈಗ ಫ್ಯಾಮಿಲಿಗೋಸ್ಕರನೇ ನಿನ್ನ ದೂರ ಇಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಎಸ್, ಈ ಒಂದು ಗೊಂದಲ ಅಂದರೆ ನನ್ನ ಫ್ಯಾಮಿಲಿಗೆ ನಾನು ಇದನ್ನೆಲ್ಲ ಅರ್ಥ ಮಾಡಿಸೋವರೆಗೂ ನೀನು ಸೈಲೆಂಟಾಗಿರು, ನನ್ನ ಫ್ಯಾಮಿಲಿಗೆ ಡಿಸ್ಟರ್ಬ್ ಮಾಡಬೇಡ, ಈ ಥರ ಈ ವ್ಯಕ್ತಿ ನಿಮ್ಮನ್ನು ಸೈಲೆಂಟಾಗಿರೋದಕ್ಕೆ ಹೇಳ್ತಾ ಇರುವಂಥದ್ದು. ಮೇ ಬಿ ನೀವು ಎಲ್ಲೋ ಒಂದು ಕಡೆ ಇಂಬ್ಯಾಲೆನ್ಸ್ ಮನಸ್ಥಿತಿ ಅನ್ಬಹುದು. ನಿಮ್ಮ ಮನಸ್ಸು ತುಂಬ ಡಿಸ್ಟ್ರ್ಯಾಕ್ಟ್ ಆಗಿದೆ, ಒಂದು ರೀತಿ ಕನ್ಫ್ಯೂಷನ್ ಇದೆ, ತುಂಬ ಲೋ ಫೀಲ್ ಆಗ್ತಿದ್ದೀರಾ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಆಮೇಲೆ ನೀವು ಇದರಿಂದ ಏನಾಗ್ತಿದೆ ಅಂದರೆ ಅನ್ಹೆಲ್ದಿ ಈಟಿಂಗ್, ಜಾಸ್ತಿ ಫುಡ್ ಆರ್ಡ್ರ್ ಮಾಡ್ಕೊಂಡು ತಿನ್ನುವಂಥದ್ದು, ಅನ್ಹೆಲ್ದಿ ಜಂಕ್ ಫುಡ್ನ ತಿನ್ನುವಂಥದ್ದು, ಈ ಥರ ಏನೋ ಮಾಡ್ತಾಯಿದ್ದೀರಾ ನೀವು, which is not good. ಇನ್ನು ಕೆಲವೊಬ್ಬರಿಗೆ ಎಜುಕೇಷನಲ್ಲಿ ನಿಮಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಒಂಥರ ಡಿಸ್ಟ್ರಾಕ್ಷನ್. ಮೇ ಬಿ ನೀವು ಬೇರೆ ದೇಶದಲ್ಲಿರಬಹುದು ಅಥವಾ ಆ ವ್ಯಕ್ತಿ ಬೇರೆ ದೇಶದಲ್ಲೂ ಇರಬಹುದು. ಮೇ ಬಿ ನಿಮ್ಮ ಟೈಮಿಂಗ್ ಮ್ಯಾಚ್ ಆಗ್ತಾ ಇಲ್ಲ ಮಾತಾಡೋದಕ್ಕೆ, ಅಥವಾ ಅದೇ ಒಂದು ರೀಸನ್ ಆಗಿದೆ. ಮುಂಚೆ ಆದರೆ ಆ ವ್ಯಕ್ತಿ ಡೇ ನೈಟ್ ಇದೆಲ್ಲದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ಅವರ ಲೈಫ್ನ ಮ್ಯಾನೇಜ್ ಮಾಡಿ ಮಾತಾಡ್ತಿದ್ದಂಥ ವ್ಯಕ್ತಿ ಈಗ ಅದನ್ನೇ ಒಂದು ನೆಪ ಮಾಡಿಕೊಂಡಿದ್ದಾರೆ. ಅಥವಾ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡುವಂಥದ್ದು ಅಥವಾ ಲೇಟ್ ನೈಟ್ ಕೆಲಸ ಮಾಡುವಂಥದ್ದು ಆಗಿರಬಹುದು. ಸಿಂಹರಾಶಿ, ಕರ್ಕಾಟಕ ರಾಶಿ, ಕುಂಭರಾಶಿ, ಮಿಥುನ ರಾಶಿ, ಮೇಷರಾಶಿ, ಕನ್ಯಾ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ.
ತುಂಬ ಸತಿ ಇವರು ಪ್ರೀತಿಯಲ್ಲಿ ಸಾರಿ ಕೇಳುವಂಥದ್ದು ಅಥವಾ ನೀನಾಗಿ ನೀನೇ ಸಾರಿ ಕೇಳಬೇಕು ಅಂತ ಬಲವಂತ ಮಾಡುವಂಥದ್ದು, ಯಾಕಂದರೆ ಮತ್ತೆ ಈ ಈ ತಪ್ಪನ್ನ ರಿಪೀಟ್ ಆಗಬಾರ್ದು, ಈ ಥರ ಎಲ್ಲ ಮಾತಾಡುವಂಥ ವ್ಯಕ್ತಿ ಈಗ ಏನಾಗ್ತಿದೆ ಅಂತಂದರೆ ಅವರು ತಪ್ಪು ಮಾಡಿದ್ದೀನಿ ಅಂತಲೂ ಒಪ್ಕೋತಾ ಇಲ್ಲ ಅಥವಾ ಸುಳ್ಳು ಹೇಳಿದ್ದೀನಿ ಅಂತಲೂ ಒಪ್ಕೊಳ್ಳಲ್ಲ. ಒಂದು ರೀತಿ ಅವ್ರು ಮಾಡಿದ್ದೇ ಸರಿ, ಅವ್ರು ಹೇಳಿದ್ದೇ ನಿಜ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ವರ್ತಿಸ್ತಾ ಇದ್ದಾರೆ. ಇದರ ಮಧ್ಯ ನಿಮಗೆ ಹಳೆಯ ಫ್ರೆಂಡ್ ಅಥವಾ ಹಳೆಯ ಒಂದು ಕನೆಕ್ಷನ್ನಿಂದ ನಿಮಗೆ ಕಾಲ್ ಅಥವಾ ಮೆಸೇಜ್ ಬಂದಿರಬಹುದು. ಮೇ ಬಿ ನಿಮ್ಮಿಬ್ಬರ ಕಾನ್ವರ್ಸೇಷನಲ್ಲಿ ಆ ವ್ಯಕ್ತಿಯ ಕೆಲವೊಂದು ಮಾತು ನಿಮಗೆ ಅಟ್ರ್ಯಾಕ್ಟ್ ಆಗ್ತಿರುವಂಥದ್ದು, ನಿಜ ಅಂತ ಅನ್ನಿಸ್ತಾ ಇರುವಂಥದ್ದು, ಅಥವಾ ಎಸ್ ಈ ಇದೇ ರೀತಿ ನನ್ನ ಪರಿಸ್ಥಿತಿ ಆಗಿದೆ ಅಂತ ಎಲ್ಲೋ ಒಂದು ಕಡೆ ನಿಮಗೆ ಅನ್ನಿಸ್ತಾ ಇರುವಂಥದ್ದು, ಬೇಜಾರಾಗ್ತಿರುವಂಥದ್ದು ಅನ್ನಿಸ್ತಾ ಇದೆ. ಎಷ್ಟೋ ಬಾರಿ ಪ್ರೀತಿಯಲ್ಲಿ ನಾನು ಇದನ್ನೆಲ್ಲ ಶೇರ್ ಮಾಡಬಾರ್ದು ಅಥವಾ ನಾನು ಓವರ್ ಥಿಂಕ್ ಮಾಡ್ತೀನಿ ಅಂತ ಅಂದ್ಕೊಂಡಾಗ ಎಲ್ಲನೂ ಅಷ್ಟೇ ಈ ವ್ಯಕ್ತಿ ನಿಮ್ಮನ್ನು ಒಂದು ಡಿಫ್ರೆಂಟ್ ಪ್ಯಾರಾಡೈಮ್ಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ಏನೆಲ್ಲ ಬಿಡು ಆಯಿತು, ಅವ್ರ ಪಾಡಿಗೆ ಅವ್ರು ಇರಲಿ, ಡಿಸ್ಟರ್ಬ್ ಮಾಡೋದು ಬೇಡ ಅಂದಾಗ ಅವ್ರು ನಿಮಗೇನೋ ಸುಳ್ಳು ಹೇಳಿ ಟ್ರಾವೆಲ್ ಮಾಡಿರೋವಂಥದ್ದು, ಅಥವಾ ಅವ್ರು ಯಾರ ಹತ್ರನೋ ಕಾಲ್ ಮಾಡಿ ಮಾತಾಡಿರೋವಂಥದ್ದು, ಅಥವಾ ಮೀಟ್ ಆಗಿರುವಂಥದ್ದು, ಆಮೇಲೆ ನಿಮಗೆ ಸ್ವಲ್ಪ ದಿನ ಆದಮೇಲೆ ಗೊತ್ತಾದಮೇಲೆ ತುಂಬ ಹರ್ಟ್ ಆಗುವಂಥದ್ದಿದೆ. ಮೇ ಬಿ ನೀವು ಅಥವಾ ಯಾರೋ ಇಲ್ಲಿ ಕೃಷ್ಣನ ತುಂಬ ಆರಾಧನೆ ಮಾಡ್ತೀರಾ, ತುಂಬ ನಂಬ್ತೀರಾ, ಕೃಷ್ಣನ ತುಂಬ ಪ್ರೇಯರ್ ಮಾಡ್ತೀರಾ. ಆ್ಯಂಡ್ ಒಂದಷ್ಟು ಸತಿ ನಿಮ್ಗೆ ಅನ್ನಿಸ್ತಾ ಇರತ್ತೆ, ಇವ್ರು ಇಷ್ಟೊಂದು ಆಧ್ಯಾತ್ಮಿಕವಾಗಿದ್ದಾರೆ ಅಥವಾ ಇಷ್ಟೊಂದು ದೇವಭಕ್ತ ಭಕ್ ಭಕ್ತಿ ಇರುವಂಥವ್ರು, ಆದರೂ ಇವ್ರು ಯಾಕೆ ನನ್ನ ಬಗ್ಗೆ ಈ ಥರದ ಭಾವನೆಗಳನ್ನು ಇಟ್ಕೊಂಡಿದ್ದಾರೆ, ಅಂದರೆ ಸುಳ್ಳು ಹೇಳುವಂಥದ್ದು, ನನ್ನ ಹತ್ರ ನನ್ನ ಹತ್ರ ವಿಷಯಗಳನ್ನು ಮ್ಯಾನಿಪುಲೇಟ್ ಮಾಡಿ ಮಾತಾಡುವಂಥದ್ದು, ಅಥವಾ ಇದೆಲ್ಲ ನಿನಗೆ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು, ಈ ಥರ ಎಲ್ಲ ಯಾಕೆ ಮಾಡ್ತಾರೆ ಅನ್ನುವಂಥ ಕನ್ಫ್ಯೂಷನ್ ನಿಮಗೆ ಕಾಡ್ತಾ ಇದೆ. ತುಂಬ ಸತಿ ಇವ್ರ ನಂಬರ್ನ ಟ್ರೂ ಕಾಲರಲ್ಲಿ <laughs> ಚೆಕ್ ಮಾಡ್ತೀರಾ, ಯಾರ ಹತ್ರ ಮಾತಾಡ್ತಾ ಇದ್ರು, ಏನು ವಾಟ್ಸ್ ಹ್ಯಾಪ್ನಿಂಗ್ ಅನ್ನುವಂಥದ್ದೆಲ್ಲ. ಬಟ್ ಅಟ್ the end ಆ ಸ್ಟ್ರೆಸ್ ಅನ್ನುವಂಥದ್ದು ನಿಮ್ಮನ್ನು ಆವರಿಸಿದೆ. ಈ ವ್ಯಕ್ತಿಗೆ ಯಾವುದೇ ರೀತಿ ರಿಗ್ರೆಷನ್ ಇಲ್ಲ, ಅಂದರೆ ನಿಮ್ಗೆ ಹರ್ಟ್ ಮಾಡಿಬಿಟ್ಟಿದ್ದೀನಿ, ನಿಮ್ಗೇನೋ ತೊಂದರೆ ಮಾಡಿಬಿಟ್ಟಿದ್ದೀನಿ ಅನ್ನೋ ಯಾವ ರಿಗ್ರೆಷನ್ನು ಇಲ್ಲ. ಪದೇ ಪದೇ ಅವರು ಹರ್ಟ್ ಅನ್ನೋದಕ್ಕಿಂತ ಅದು ಯೂಸ್ ಟು it ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿಮಗೆ ಅನ್ನಿಸ್ತಾ ಇದೆ ಇವಾಗ ಸರಿ ಹೋಗುತ್ತೆ, ಸ್ವಲ್ಪ ದಿನ ಆದಮೇಲೆ ಸರಿ ಹೋಗುತ್ತೆ ಅಂತ. You are waiting for good time ಅಂತಲೇ ಹೇಳಬಹುದು. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ಇಷ್ಟ ಆಯಿತು ಅಂತ. ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.